ದ್ವಿಚಕ್ರ ವಾಹನ ತಯಾರಿಕೆಯಲ್ಲಿ ಹೊಸ ತಂತ್ರಜ್ಞಾನ, ಸವಾಲುಗಳನ್ನು ಎದುರಿಸುತ್ತಿರುವ ಮೆಕ್ಯಾನಿಕ್ಗಳ ಕೌಶಲ್ಯಾಭಿವೃದ್ಧಿಗಾಗಿ ಹೊಸಕೋಟೆ ತಾಲೂಕು ದ್ವಿಚಕ್ರ ವಾಹನ ಕಾರ್ಯಾಗಾರ ಮಾಲೀಕರ ಮತ್ತು ತಂತ್ರಜ್ಞರ ಸಂಘದಿಂದ ತರಬೇತಿ ಕಾರ್ಯಾಗಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ RS ಪ್ಯಾಲೇಸ್ನಲ್ಲಿ ಹೊಸಕೋಟೆ ತಾಲೂಕು ದ್ವಿಚಕ್ರ ವಾಹನ ಕಾರ್ಯಾಗಾರ ಮಾಲೀಕರ ಮತ್ತು ತಂತ್ರಜ್ಞರ ಸಂಘದಿಂದ ಕರ್ನಾಟಕ ರಾಜ್ಯ ಸಂಘಟನೆಯ ಸಹಭಾಗಿತ್ವದಲ್ಲಿ ಹೊಸ ತಂತ್ರಜ್ಞಾನ ಅಳವಡಿಸಿ ದ್ವಿಚಕ್ರ ವಾಹನಗಳನ್ನು ತಯಾರಿಸುತ್ತಿರುವ ಹಿನ್ನೆಲೆಯಲ್ಲಿ ಮೆಕ್ಯಾನಿಕ್ಗಳು ಎದುರಿಸುತ್ತಿರುವ ಸವಾಲುಗಳನ್ನು ನಿವಾರಿಸಿ ಅವರ ಕೌಶಲ್ಯಾಭಿವೃದ್ಧಿಗಾಗಿ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಾಗಾರದಲ್ಲಿ ಹೊಸಕೋಟೆ ಆರಕ್ಷಕ ಠಾಣೆಯ ವೃತ್ತ ಆರಕ್ಷಕ ನಿರೀಕ್ಷಕರಾದ ಗೋವಿಂದ್ರವರು ಸೇರಿದಂತೆ ಮುಖಂಡರಾದ ನವಾಜ್, ಅಮ್ಜದ್ ಬೈ ಹಾಗೂ ಹೊಸಕೋಟೆ ತಾಲೂಕು ಮತ್ತು ಕರ್ನಾಟಕ ರಾಜ್ಯ ಮೆಕ್ಯಾನಿಕ್ ಹಾಗೂ ತಂತ್ರಜ್ಞರ ಸಂಘದ ವಿವಿಧ ಪದಾಧಿಕಾರಿಗಳು ಕೂಡ ಭಾಗವಹಿಸಿದರು. ಇನ್ನು ಹೊಸಕೋಟೆ ತಾಲೂಕು ಅಧ್ಯಕ್ಷರಾದ ಮುನ್ನಾರವರ ನೇತೃತ್ವದಲ್ಲಿ ಈ ಒಂದು ತರಬೇತಿ ಕಾರ್ಯಾಗಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವಿವಿಧ ತಾಲೂಕು ಮತ್ತು ಜಿಲ್ಲೆಗಳಿಂದ 500ಕ್ಕೂ ಹೆಚ್ಚು ತಂತ್ರಜ್ಞರು, ಮೆಕ್ಯಾನಿಕ್ಗಳು ಕೂಡ ಭಾಗವಹಿಸಿದ್ದರು. ಇನ್ನು ಈ ಒಂದು ಸಮಾವೇಶವನ್ನು ಆಯೋಜನೆ ಮಾಡಲು ಮುನ್ನಾರವರಿಗೆ ಹೊಸಕೋಟೆ ತಾಲೂಕಿನ 11 ಪದಾಧಿಕಾರಿಗಳು ಹಾಗೂ ಒಟ್ಟಾರೆಯಾಗಿ ವಿವಿಧ ಜಿಲ್ಲೆ ತಾಲೂಕುಗಳಲ್ಲಿ 25 ಪದಾಧಿಕಾರಿಗಳು ಮುನ್ನಾರವರ ಜೊತೆಯಲ್ಲಿ ಕೈಜೋಡಿಸಿ ಮೆಕ್ಯಾನಿಕ್ಗಳು ಎದುರಿಸುತ್ತಿರುವ ಸವಾಲುಗಳನ್ನು ನಿವಾರಿಸುವ ಸಲುವಾಗಿ ಆಯೋಜಿಸಿದ್ದ ತರಬೇತಿ ಕಾರ್ಯಾಗಾರ ಯಶಸ್ವಿಗೊಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವೃತ್ತ ಆರಕ್ಷಕ ನಿರೀಕ್ಷಕರಾದ ಗೋವಿಂದ್ ಅವರು ಮಾತನಾಡಿ, ದ್ವಿಚಕ್ರ ವಾಹನ ಮಾಡಿಫಿಕೇಷನ್, ಹೆಚ್ಚುವರಿ ವಿದ್ಯುತ್ ದೀಪಗಳು, ಹಾರನ್ಗಳನ್ನು ಅಳವಡಿಸುವ ಬಗ್ಗೆ ಮಾಹಿತಿ ನೀಡಿ, ಟ್ರಾಫಿಕ್ ಸಂಚಾರಿ ನಿಯಮಗಳನ್ನು ಕೂಡ ಉಲ್ಲಂಘಿಸಿದರೆ ಆಗುವ ಪರಿಣಾಮಗಳ ಬಗ್ಗೆ ಸಲಹೆಯನ್ನು ನೀಡಿದರು.
ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಕಾರ್ಯಕ್ರಮದಲ್ಲಿ ನಮ್ಮ ವೇದಿಕೆ ಮೇಲೆ ಇರುವ ಸೈಯದ್ ನವಾಜ್ ಬೈ, ಅಮ್ಜದ್ ಬೈ, ಅದೇ ರೀತಿ ನಿಮ್ಮ ಒಂದು ಮೆಕ್ಯಾನಿಕ್ ಹಾಗೂ ಈ ಒಂದು ಕರ್ನಾಟಕ ದ್ವಿಚಕ್ರ ವಾಹನ ಕಾರ್ಯಾಗಾರದ ಒಂದು ಅಧ್ಯಕ್ಷರಾಗಿರುವ ಭಾಸ್ಕರ್ ಅವರೇ, ಅದೇ ಅಫ್ರೇಜ್ ಅವರೇ, ಅದೇ ರೀತಿ ನಮ್ಮ ಮೌಲಾಬಾಯಿ ಹಾಗೂ ಎಲ್ಲ ನಮ್ಮ ಮುನ್ನಬಾಯಿ ನಾನು ನೋಡ್ಕೊಂಡ್ ಬಂದೆ, ಯಾರಪ್ಪ ಇದು ಹೊಸದಾಗಿ ಮುನ್ನಬಾಯಿ MBBS ಬಂದಿದ್ದಾರೆ ಅಂತ. ನೋಡಿ, ಇದು ಮೆಕ್ಯಾನಿಕಲ್ MBBS ಅವರು, ಮೆಕ್ಯಾನಿಕ್ನಲ್ಲಿ MBBS ಆಗಿದ್ದಾರೆ. ಅದೇ ರೀತಿ ಫಯಾಜು, ಅಯಾಜ್ ಬೈ, ಅದೇ ರೀತಿ ಎಲ್ಲ ನನ್ನ ನೆಚ್ಚಿನ ಸಾರ್ವಜನಿಕ ಬಂಧುಗಳು, ಇಲ್ಲಿ ಈ ಫಸ್ಟ್ ಆಫ್ ಆಲ್ ಈ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ಕೇಂದ್ರ ಬಿಂದು ಆಗಿರುವ ನೀವು ಅಂದ್ರೆ ಎಲ್ಲ ಸಾರ್ವಜನಿಕ ಬಂಧುಗಳು, ಮೆಕ್ಯಾನಿಕ್ಸ್ ಆಗ್ಬೋದು, ಯಾರೋ ತರಬೇತಿಗೆ ಬಂದಿದ್ದೀರಾ ಆಗ್ಬೋದು, ಹಾಗೆ ಅದೇ ರೀತಿ ಪುಟಾಣಿ ಮಕ್ಕಳುಗಳು ಹಾಗೂ ಎಲ್ಲ ಬಂಧುಗಳೇ, ಈಗ ನೋಡಿ, ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬಾ ನಿಮ್ಗೆಲ್ಲ ಒಂದು ಒಳ್ಳೆ ಅಡ್ವಾಂಟೇಜ್ ಆಗುತ್ತೆ ನಿಮ್ಗೆ.
ಅಮೆರಿಕ ಆಗ್ಬೋದು, UK ಆಗ್ಬೋದು, ಜರ್ಮನಿಗೆ ಆಗ್ಬೋದು, ಜಪಾನ್ ಆಗ್ಬೋದು, ಅಲ್ಲೆಲ್ಲ ಹೋದರೆ ಟ್ರಾಫಿಕ್ ರೂಲ್ಸ್ ನೀವು ಇಲ್ಲಿ ಹೆಂಗೆ ನಮ್ಮಲ್ಲಿ ಮರ್ಡರ್ ಕೇಸ್ ಆಗುತ್ತೆ, ಪೋಕ್ಸೋ ಕೇಸ್ ಆಗುತ್ತೆ ಇಲ್ಲಿ ನಮ್ಮಲ್ಲಿ, ಅದನ್ನು ಹೆಂಗೆ ನಾವು ಅಷ್ಟು ಸೆನ್ಸಿಟಿವಲ್ ತಗೊಳ್ತೀವಿ ನಾವು. ಸೊ ಅಷ್ಟು ಸೆನ್ಸಿಟಿವಲ್ಲು, ಅಷ್ಟು ಇಂಪಾರ್ಟೆಂಟ್ನ ಟ್ರಾಫಿಕ್ ಸೆನ್ಸ್ ಕೊಡ್ತಾರೆ ನಮ್ಮಲ್ಲಿ. ನಮ್ಮಲ್ಲಿ ಏನಾಗಿದೆ, ಟ್ರಾಫಿಕ್ದು ರೂಲ್ಸ್ನ ವೈಲೇಷನ್ ಮಾಡೋದು ಅಂತಂದರೆ ಫ್ಯಾಷನ್ ಆಗ್ಬಿಟ್ಟಿದೆ, ಕರೆಕ್ಟಾ? ಯಾರೋ ಒಬ್ಬರು ಬೈಕ್ನ ವೀಲಿಂಗ್ ಮಾಡ್ಕೊಂಡು ಹೋಗೋದು. ಈಗ ನಮ್ಮಲ್ಲಿ ಹೊಸಕೋಟೆ ನೋಡಿ, ನಮ್ಮ ಹೊಸಕೋಟೆಗೆ ಇನ್ನೊಂದು ಕೆಟ್ಟ ಹೆಸರು ಬರ್ತಾ ಇದೆ. ಆಗಿರೋದು ಯಾವುದೋ ಕಾಲದಲ್ಲಿ ಇದಾಗಿರ್ತದೆ, ಯಾವತ್ತೋ ಆಗಿರೋದನ್ನ ಯಾವುದು ವೀಲಿಂಗ್ ಮಾಡಿರೋದನ್ನ ಫೋಟೋಸು ಈಗ ಮೊನ್ನೆ ಆಯಿತು ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರ್ತದೆ ಅದು. ಇದಕ್ಕೆಲ್ಲ ಕಾರಣಕರ್ತರು ಯಾರು? ನಮ್ಮವರು. ನಾವೇ ವೀಲಿಂಗ್ ಕೇಸಲ್ಲಿ ನಾವು ಸುಮಾರು ಗಾಡಿಗಳನ್ನ ಸೀಜ್ ಮಾಡಿದ್ದು. ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್ ಶ್ರೀಕಂಠ ಸರ್ ಸದಾ ನಮ್ಮ ನಮ್ಮ ನೆಚ್ಚಿನ
ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ದ್ವಿಚಕ್ರ ಕಾರ್ಯಾಗಾರ ಮಾಲೀಕರ ಮತ್ತು ತಂತ್ರಜ್ಞರ ಸಂಘದ ತಾಲೂಕು ಅಧ್ಯಕ್ಷರಾದ ಮುನ್ನಾರ್ ಅವರು ಮಾತನಾಡಿ, ನಮ್ಮ ತಂತ್ರಜ್ಞರು ಮತ್ತು ಮಾಲೀಕರು ಎದುರಿಸುತ್ತಿರುವ ಸಮಸ್ಯೆಗಳ ನಿವಾರಣೆ ಸಲುವಾಗಿ BS6 ಹಾಗೂ ಇನ್ನಿತರ ಹೊಸ ಮಾಡೆಲ್ಗಳನ್ನು ದ್ವಿಚಕ್ರ ವಾಹನ ತಯಾರಿಕೆಯಲ್ಲಿ ಅಳವಡಿಸುತ್ತಿದ್ದು, ಇವುಗಳ ಸಮಸ್ಯೆ ನಿವಾರಣೆಗಾಗಿ ಮೆಕ್ಯಾನಿಕ್ಗಳಿಗೆ ಇಂದು ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಾಗಾರಕ್ಕೆ ವಿವಿಧ ಜಿಲ್ಲೆಗಳಿಂದ 500ಕ್ಕೂ ಹೆಚ್ಚು ಮೆಕ್ಯಾನಿಕ್ಗಳು ನಮ್ಮ ನಿರೀಕ್ಷೆಗೂ ಮೀರಿ ಭಾಗವಹಿಸಿದ್ದು, ಅವರೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅಲ್ಲದೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ ನಮ್ಮ ತಾಲೂಕಿನ ಪದಾಧಿಕಾರಿಗಳು, ವಿವಿಧ ಜಿಲ್ಲೆಯ ಪದಾಧಿಕಾರಿಗಳು ಹಾಗೂ ಆಗಮಿಸಿದ ಎಲ್ಲ ಅತಿಥಿಗಳು ಸೇರಿದಂತೆ ಆರಕ್ಷಕ ನಿರೀಕ್ಷಕರಾದ ಗೋವಿಂದ್ ಸರ್ ಅವರಿಗೂ ನಾವು ಆಭಾರಿಯಾಗಿರುತ್ತೇವೆ ಎಂದರು.
ಕರ್ನಾಟಕ ದ್ವಿಚಕ್ರ ವಾಹನ ಮಾಲೀಕರ ತಂತ್ರಜ್ಞರ ಸಂಘದ ವತಿಯಿಂದ ಮತ್ತು ನಮ್ಮ ಹೊಸಕೋಟೆ ತಾಲೂಕು ಟೂ ವೀಲರ್ ಮೆಕ್ಯಾನಿಕ್ ಸಂಘದ ವತಿಯಿಂದ ಮೊನ್ನೆ 25-1-2026ರಲ್ಲಿ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ನಡೀತು. ಟ್ರೈನಿಂಗ್ ಪ್ರೋಗ್ರಾಮ್ ಅಂತೂ ಅದ್ಭುತಿಯಾಗಿತ್ತು. ಏನು ಟ್ರೈನಿಂಗ್ ಅಂದರೆ, ಈ ದಿನ ಏನು ಹೊಸ ಹೊಸ ಗಾಡಿಗಳು ಬಂದು ನಮ್ಮ ಮೆಕ್ಯಾನಿಕ್ಗಳು ತುಂಬ ತೊಂದರೆ ಆಗಿದೆ. BS6 ಅಂತ ಹೇಳ್ಬಿಟ್ಟು ತುಂಬ ತೊಂದರೆ ಆಗಿತ್ತು. ಅದ್ರ ಬಗ್ಗೆ ನಮ್ಮ ಟೀಮ್ ಕಡೆಯಿಂದ ನಾವೆಲ್ಲರೂ ಮಾತಾಡಿ, ನಮ್ಮ ಹೊಸಕೋಟೆ ಟೀಮ್ ಕಡೆಯಿಂದ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ವಿ. ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ಸುಮಾರು ನಾವು ಐಡಿಯಾನೇ ಮಾಡಲಿಲ್ಲ, ಅಷ್ಟು ಜನ ಬಂದಿದ್ದರು. ಸುಮಾರು ಒಂದು 500ರಿಂದ 600 ಮೇಲೆ ಇದ್ದರು ಜನ. ನಮ್ಮ ಟಾರ್ಗೆಟ್ ಒಂದು 300 ಜನ ಇತ್ತು, ಆದರೆ ಸಖತ್ ಬೇಜಾನ್ ಜನ ಬಂದರು. ಆದರೆ ನಮ್ಮ ತಾಲೂಕಲ್ಲಿ ಸುಮಾರು ನಾವು 350 ಗ್ಯಾರೇಜ್ ಇದ್ದೀರಿ. 350 ಗ್ಯಾರೇಜಲ್ಲಿ 320 ಗ್ಯಾರೇಜ್ ಅವತ್ತಿದ್ರು. ಟ್ರೈನಿಂಗ್ ಅಂತೂ ತುಂಬ ಅದ್ಭುತಿಯಾಗಿತ್ತು. ನಮ್ಮ KTWOT ಸಂಘದ ವತಿಯಿಂದ ನಮಗೆ ತುಂಬ ಸಪೋರ್ಟ್ ಆಯಿತು. ನಮ್ಮ ಪ್ರಸನ್ನ ಗೌಡರು, ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರಾದ ಜಗ್ಗಿ ಸರ್ ಅವರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ಜಿ ನಾಯ್ಡು ಅವ್ರ ಸಾರ್ ಕಡೆಯಿಂದ ತುಂಬ ನಮಗೆ ಹೆಲ್ಪ್ ಆಯಿತು. ಅದೇ ಥರ ನಮ್ಮ ಟೀಮಿನ ಸದಸ್ಯರು ಸುಮಾರು ಜನ ನಮ್ಮ ಜೊತೆಯಲ್ಲಿ ಸುಮಾರು 25 ಜನ ಕೆಲಸ ಮಾಡ್ತಾವ್ರೆ. ಲೀಡರ್ಸು 350 ಜನಕ್ಕೆ 25 ಜನ ನಾವು ಲೀಡರ್ಸ್ ಇದ್ದೀರಿ. ಆ ಲೀಡರ್ಸ್ ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿ ಈ ಟ್ರೈನಿಂಗ್ ಪ್ರೋಗ್ರಾಮ್ ಒಂದು ಅದ್ಭುತಿಯಾಗಿ ನಡೆಸ್ಕೊಟ್ರು. ಅವರಿಗೆಲ್ಲ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಕೂಡ ಬಂದಿದ್ದರು. ಅವರು ಕೂಡ ಕಾನೂನು ಬಗ್ಗೆ ಯಾವ ಥರ ನಾವು ಮೆಕ್ಯಾನಿಕ್ಗಳು ಇರಬೇಕು, ಏನು ಮಾಡಬೇಕು, ಏನು ಮಾಡಿಕೊಡ್ದು ನಮಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ರು ಸಾರು. ಸಾರ್ಗೂ ಕೂಡ ತುಂಬ thanks ಹೇಳ್ಬೇಕು. ಯಾಕಂದರೆ ಈ ಹೆವಿ ಹಾರನ್ಗಳು ಹಾಕೋದು, ಈ LED ಲೈಟ್ಗಳು ಹಾಕೋದು, ಆಲ್ಟ್ರೇಷನ್ಗಳು ಮಾಡೋದು ತುಂಬ ತೊಂದರೆ ಆಗುತ್ತೆ. ತುಂಬ ಸುಮಾರು ಜನಕ್ಕೆ ತೊಂದರೆ ಆಗ ಆ ಥರ ಮಾಡಬೇಡಿ, ಈ ಥರ ನಡ್ಕೊಳ್ಳಿ, ಈ ಥರ ಇರಿ ಅಂತೇಳಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ನಮಗೆ ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಅವರು ಕೂಡ ನಮ್ಮ ಟೀಮ್ ಕಡೆಯಿಂದ ತುಂಬ ಧನ್ಯವಾದ ಹೇಳ್ತೀನಿ.